ಸುರಕ್ಷತಾ ದೃಷ್ಟಿಯಿಂದ ಮೂಲಭೂತವಾದ ನೂತನ ತಾಂತ್ರಿಕ ವ್ಯವಸ್ಥೆಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಅಡಿಷನಲ್ ಎಸ್ಪಿ ಅನಿಲ್ ಕುಮಾರ್ ಎಸ್ ಭೂಮರೆಡ್ಡಿ ಅವರು ತಿಳಿಸಿದ್ದಾರೆ. ಅವರು ಬಿಸಿರೋಡಿನ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆದ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಜ್ಯುವೆಲರಿ ಶಾಪ್ನ ಮಾಲಕರ ಸಭೆಯಲ್ಲಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕಳ್ಳತನ ಪ್ರಕರಣದ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವ ದೃಷ್ಟಿಯಿಂದ ಬ್ಯಾಂಕ್ ಹಾಗೂ ಜ್ಯುವೆಲರಿ ಶಾಪ್ನ ಅಂಗಡಿ ಮಾಲೀಕರಿಗೆ ಸುರಕ್ಷತೆಗಾಗಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಜ್ಞಾಪಕ ಸಭೆಯಲ್ಲಿ ಅವರು ಮಾಹಿತಿ ನೀಡಿದ್ದು, ಪೊಲೀಸರು ನೀಡಿದ ಸೂಚನೆಗಳನ್ನು ನಿಮ್ಮ ಹಾಗೂ ಸಮಾಜದ ಸುರಕ್ಷಿತ ದೃಷ್ಟಿಯಿಂದ ನಿಗದಿತ ಅವಧಿಯಲ್ಲಿ ಪಾಲನೆ ಮಾಡುವಂತೆ ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಭೆಯಲ್ಲಿ ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅನಂತ ಪದ್ಮನಾಭ, ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಹಾಗೂ ಬಂಟ್ವಾಳ ವೃತ್ತದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇರ್ಬೋದು ಅಥವಾ ನಿಮ್ಮ ಜ್ಯುವೆಲ್ರಿ ಶಾಪ್ನವ್ರಿಗೆ ಇರ್ಬೋದು. ಹಲವಾರು ಸಂದರ್ಭಗಳಲ್ಲಿ ನೋಟಿಸಸ್ಗಳನ್ನು ಕೂಡ ಪ್ರತ್ಯೇಕವಾಗಿ ಪೊಲೀಸ್ ಇಲಾಖೆಯಿಂದ ಕೊಡಲ್ಪಟ್ಟಿದೆ. ಅದರಲ್ಲಿ ನಿಮಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ನೀವೇನೇನೆಲ್ಲ ಮಾಡಬೇಕು, ನಿಮ್ಮ ಜವಾಬ್ದಾರಿಗಳು ಏನಿದೆ ಅಂತ. ಅದನ್ನು ಪುನರುಚ್ಚರಿಸಿದರೆ ಏನು ಸಮಸ್ಯೆ ಇಲ್ಲ. ಇನ್ನೊಂದು ಸತಿ ನಾನು ಹೇಳ್ತೀನಿ, ಯಾರ್ಯಾರು ಅಂಗಡಿ ಮುಗ್ಗಟ್ಟುಗಳನ್ನು ಎಸ್ಪೆಷಲಿ ಚಿನ್ನ ಬೆಳ ಬೆಳ್ಳಿ ವ್ಯಾಪಾರ ಮಾಡ್ತಕ್ಕಂಥವ್ರು ಮತ್ತು ಬ್ಯಾಂಕ್ನವರು, ಪ್ರಪ್ರಥಮವಾಗಿ ನಿಮ್ಮ ಸುರಕ್ಷತೆ ದೃಷ್ಟಿಯಿಂದ ನೀವು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳಲೇಬೇಕು. ಒಂದನೇದು, ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿ ಸಿ ಟಿ ವಿಗಳ ಯುಗ ಇದು, ಡಿಜಿಟಲ್ ಯುಗ ಇದು. ಸಿ ಸಿ ಟಿ ವಿಗಳನ್ನು ನೀವು ನಿಮ್ಮ ಅಂಗಡಿಗಳಲ್ಲಿ, ಮುಗ್ಗಟ್ಟುಗಳಲ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ಪ್ರಮುಖವಾದಂಥ ಸ್ಥಳಕ್ಕೆ focusing on the road, vantage ಪಾಯಿಂಟ್ಗಳಲ್ಲಿ ಇರ್ತಕ್ಕಂಥ ಒಂದು ಮೂರು ನಾಲ್ಕು ಐದು ಬೇರೆ ಬೇರೆ ಒಂದು ಡೈರೆಕ್ಷನ್ನಲ್ಲಿ ನೀವು ಅದನ್ನು ಹಾಕಿ, ಬೇಕಿದ್ರೆ ನಮ್ಮ ಪೊಲೀಸ್ನವರ ಸಹಕಾರನೂ ಕೂಡ ಕೊಡ್ ಪಡ್ಕೊಳ್ಬೋದು. ಅವರ ಒಂದು ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಕೂಡ ನೀವು ಪಡ್ಕೊಳ್ಬೋದು. ಎಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಯಾವ ಕಡೆ ಫೋಕಸ್ ಆಗಿರಬೇಕು, ಏನು ಅಂತ ಅನ್ನೋದನ್ನು ಕೂಡ ನೀವು ತೆಗೆದುಕೊಳ್ಬೋದು.
ಮೊಬೈಲ್ನಲ್ಲೂ ಇಟ್ಟಿರಬೇಕು, ಮತ್ತು ನಿಮ್ಮ ಟೇಬಲ್ನಲ್ಲಿ, ಕ್ಯಾಶ್ ಟೇಬಲ್ನಲ್ಲಿ ಇರ್ಬೋದು, ಅಥವಾ ಕಾಣೋ ಹಾಗೆ ಎಲ್ರಿಗೂ ಗೊತ್ತಾಗುವ ರೀತಿಯಲ್ಲಿ ಆ ಒಂದು ನಂಬರನ್ನು ನೀವು ಅಲ್ಲಿ ಇಟ್ಕೊಂಡಿರ್ಬೇಕು. ಏನೇ ಒಂದು ಆಯಿತು ಅಂದರೂ ಯಾರಿಗೆ ಹೇಳೋದು ಅಂತೇಳಿ ಹೇಳುವಂಥ ಪ್ರಶ್ನೆ ಬರುತ್ತೆ. ಇದನ್ನು ಹೊರತುಪಡಿಸಿ ಕೂಡ ನಿಮಗೆ ಅಂಥ ತಕ್ಷಣದಲ್ಲಿ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿದರೆ ನಿಮಗಿರುವಂಥ ಇಮಿಡಿಯೇಟ್ ಒಂದು ಕನೆಕ್ಷನ್ ಅಂತ ಹೇಳಿದರೆ one one two. One one ಟೂಗೆ ನೀವು ಹೇಳಿದರೆ ಆ ಸಿಸ್ಟಮ್ ಹೇಗಿದೆ ಅಂತ ಹೇಳಿದರೆ ಅವರಿಗೆ ಮೆಸೇಜ್ ಹೋಗಿ ಅವರು ಬರುವಂಥ ಏನು ಟ್ರಾವೆಲಿಂಗ್ ಟೈಮ್ ಏನಿದೆ ಅಷ್ಟರಲ್ಲಿ ಅವ್ರು ಬರಬೇಕು ಅಂತೇಳಿ ಹೇಳುವಂಥ ಕಂಡೀಷನ್ಸ್ ಇದೆ ಅವರಿಗೆ. ಅವ್ರು ಬಂದಿಲ್ಲ ಅಂದ್ರೆ ನಾವು ಕೇಳ್ತೀವಿ ಯಾಕೆ ಡಿಲೇ ಆಯಿತು ಅಂತೇಳಿ. ಸೊ ಹಾಗಾಗಿ ಆ ಒನ್ ಒನ್ ಟೂ ನಂಬರ್ಸ್ ಏನಿದೆ ಅದನ್ನು ಒಂದು ಸ್ವಲ್ಪ ನೀವು ನೋಡಿಕೊಂಡು ಎಲ್ಲರ ಹತ್ರ ಇಟ್ಕೊಂಡಿರ್ಬೇಕು.